ನೋಡ, ನೀನು ಕೇಳುವಂತಹ ಪ್ರಶ್ನೆಗಳು ಖಂಡಿತವಾಗ್ಲೂ ನಾನು ಉತ್ತರ ಕೊಡ್ತೀನಿ. ಆದರೆ ನಿನಗದು ಅವಶ್ಯಕತೆ ಇದೆಯಾ ಅನಾವಶ್ಯಕತೆನಾ, ಇದನ್ನು ತಿಳ್ಕೊ. ನಾವು ಜೀವನದಲ್ಲಿ ಏನು ತಪ್ಪು ಮಾಡ್ತೀರಿ ಅಂದರೆ ಯಾವುದಕ್ಕೆ ಆದ್ಯತೆ ಮಾನ್ಯತೆಯನ್ನು ಕೊಡಬೇಕು, ಯಾವುದಕ್ಕೆ ಕೊಡಬಾರ್ದು ಅನ್ನೋದು ನಮಗೆ ಗೊತ್ತಿಲ್ಲ. ಅಂದರೆ ಏನನ್ನ ಮಾಡಬೇಕು, ಏನು ಮಾಡಬಾರ್ದು, ಹೇಗೆ ಮಾಡಬೇಕು ಅನ್ನೋದು ನಮಗೆ ಗೊತ್ತಿಲ್ಲ. ಯಾವಾಗ ನಿನಗಿದು ಸ್ಪಷ್ಟವಾಗುತ್ತೆ, ಖಂಡಿತವಾಗ್ಲೂ ಎಲ್ಲವೂ ಕೂಡ ಸುಲಲಿತವಾಗಿ, ಬಹಳ ಸಹಜವಾಗಿ, ಸರಳವಾಗಿ, ಸುಲಭವಾಗಿ ಸಾಗ್ತಾ ಇರುತ್ತೆ ಜೀವನ. ಯಾವಾಗ ಈ ಕನ್ಫ್ಯೂಷನ್ಗಳು ಬರ್ತದೆ ಅಂದರೆ, ಈಗ ನೀನು ಕೇಳ್ತಾ ಇದ್ದಿ ಸತ್ತ ನಂತರ ಏನಾಗ್ತಾನೆ ಮನುಷ್ಯ ಅಂತ. ನಿನ್ನ ವಯಸ್ಸಿನ್ನು ಇಪ್ಪತ್ತಾರು ಇಪ್ಪತ್ತೇಳು ವರ್ಷ. ಆ ಕುತೂಹಲ ಎಲ್ಲರಿಗೂ ಇದ್ದೇ ಇರುತ್ತೆ. ಎಲ್ಲರಿಗೂ ಯಾವುದೋ ಒಂದು ರೂಪದಲ್ಲಿ ಈ ಪ್ರಶ್ನೆ ಮೂಡೇ ಮೂಡುತ್ತೆ. ಆದರೆ ಈಗ ಅದನ್ನು ತಿಳ್ಕೊಂಡು ನೀನೇನಾದರೂ ಆಧ್ಯಾತ್ಮಿಕ ವ್ಯಕ್ತಿ ಆಗ್ತೀಯಾ, ಸಾಧಕನಾಗ್ತೀಯಾ, ಸಿದ್ಧಿಪುರುಷನಾಗ್ತೀಯಾ, ಹೆಂಡತಿ ಮಕ್ಕಳು ಇನ್ನೂ ಮದುವೆ ಆಗಿಲ್ಲ, ಅಪ್ಪ ಅಮ್ಮ ಎಲ್ಲರನ್ನೂ ಬಿಟ್ಬಿಟ್ಟು ಹೋಗಿ ನೀನು ಸನ್ಯಾಸಿ ಆಗ್ತೀಯಾ, ಸನ್ಯಾಸತ್ವವನ್ನು ಸ್ವೀಕರಿಸ್ತೀಯಾ, ಇದೆಲ್ಲ ಯಾತಕ್ಕೆ ಬೇಕು ನಿನಗೆ? ನಿನ್ನ ಕರ್ತವ್ಯ ಏನು? ಈಗ ಈ ಕ್ಷಣಕ್ಕೆ ನೀನು ಏನು ಮಾಡಬೇಕು? ನಿಮ್ಮ ಅಪ್ಪ ಅಮ್ಮ ನಿನ್ನನ್ನು ಕಷ್ಟಪಟ್ಟು ಓದಿಸಿದ್ದಾರೆ, ಸಾಲ ಸೋಲ ಮಾಡಿ ಓದಿಸಿದ್ದಾರೆ. ಆ ಓದಿಸಿರೋದನ್ನ ಈಗ ನಿನಗೆ ಕೆಲಸಕ್ಕೆ ಸೇರ್ಕೊಳ್ಳುವಂತಹ ಸಮಯ. ಕೆಲಸಕ್ಕೆ ಸೇರಿದಾಗ ಇಂಟರ್ವ್ಯೂಗೆ ಹೋಗ್ಬೇಕು. ಅಲ್ಲಿ ಏನೋ ಪ್ರಶ್ನೆಗಳನ್ನು ಕೇಳ್ತಾರೆ, ಅದು ಪಾಸ್ ಆಗಬೇಕು. ಪಾಸ್ ಆದರೆ ನಿನಗೆ ಕೆಲಸ ಸಿಗುತ್ತೆ, ಕೆಲಸ ಸಿಕ್ಕಿದ್ರೆ ಸಂಬಳ ಬರ್ತದೆ. ಪಾಪ ನಿಮ್ಮ ಅಪ್ಪ ಅಮ್ಮ ಮಾಡಿರೋ ಸಾಲಗಳನ್ನು ತೀರಿಸೋದಕ್ಕೆ ನೀನು ಅವ್ರ ಋಣವನ್ನು ತೀರಿಸ್ಬೇಕು ಯಾವುದೋ ಒಂದು ರೂಪದಲ್ಲಿ. ಅದನ್ನು ಬಿಟ್ಬಿಟ್ಟು ಸತ್ ಮೇಲೆ ಏನಾಗ್ತೀನಿ, ನಾನು ಹುಟ್ಟಕ್ಕಿಂತ ಮುಂಚೆ ಎಲ್ಲಿದ್ದೆ, ಎಲ್ಲೋ ಇದ್ದೆ ಕಣೆಯ, ಸತ್ ಮೇಲೂ ಎಲ್ಲೋ ಹೋಗ್ತೀಯ, ಅದನ್ನು ಕಟ್ಕೊಂಡು ಏನಾಗಬೇಕು? ಅದನ್ನ ನೀನು ತಿಳ್ಕೊಳ್ಳೋದ್ರಿಂದ ನಿನಗೇನಾದರೂ ಒಂದು ಲಕ್ಷ ಒಂದು ಕೋಟಿ ದುಡ್ಡೇನಾದರೂ ಬರ್ತದ? ಬರಲ್ಲ. ಖಂಡಿತವಾಗಲೂ ನಿನಗೆ ಹೇಳೇ ಹೇಳ್ತೀನಿ, ಬಾ ಜ್ಞಾನ ಸಮೃದ್ಧಿ ಯೋಗಕ್ಕೆ ಬಾ. ಅದರಲ್ಲಿ basic class, advance class, master class ಅಂತ ಮೂರು ತರಗತಿಗಳಿದೆ. ಹಂತ ಹಂತವಾಗಿ ಇದೆಲ್ಲ ಬಹಳ ದೊಡ್ಡ ವಿಚಾರ. ಆ ದೊಡ್ಡ ವಿಚಾರನ ನೀನು ಕೇಳುವಂತಹ ಪ್ರಶ್ನೆ ಕೇಳದೆ ಅಂದ್ಬಿಟ್ಟು ಬಹಳ ಸುಲಭವಾಗಿ ಒಂದು ವಾಕ್ಯದಲ್ಲಿ, ಎರಡು ವಾಕ್ಯದಲ್ಲಿ ಒಂದು ಉದಾಹರಣೆ ಕೊಟ್ಟು ಅದನ್ನು ಹೇಳೋಕ್ಕಾಗೋದಿಲ್ಲಪ್ಪ. ಅದು ಬಹಳ ದೊಡ್ಡ ವಿಚಾರ. ಆದರೂ ನಾನು ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಕೂಡ ಇದು ಅನಾವಶ್ಯಕ. ನಿನಗೆ ಇದನ್ನು ತಿಳ್ಕೊಳ್ಳೋದ್ರಿಂದ ಕಾರಣ ಮತ್ತು ಉದ್ದೇಶಗಳು ಬಲಿಷ್ಠವಾಗಿರ್ಬೇಕು. ಆಗ ಮಾತ್ರನೇ ನಾನು ನಿನಗೆ ಹೇಳ್ಕೊಡ್ಬಹುದು ಹೊರತು ಸುಮ್ಮ ಸುಮ್ಮನೆ ಹೇಳ್ಕೊಡೋದಕ್ಕಾಗೋದಿಲ್ಲ. ನಿಜವಾಗ್ಲೂ ನೀನು ತಿಳಿಲೇಬೇಕು ಅಂದರೆ ಈ ಕ್ಲಾಸಿಗೆ ಬಾ. ಜ್ಞಾನ ಸಮೃದ್ಧಿ ಯೋಗ, ಜೀವನ ಸಮೃದ್ಧಿ ಯೋಗ, ಆತ್ಮ ಸಮೃದ್ಧಿ ಯೋಗ, ಈ ಮೂರೂ ತರಗತಿಗಳು ಇಡೀ ನಿನ್ನ ಎಲ್ಲ ಗೊಂದಲಗಳನ್ನು, ಎಲ್ಲ ಪ್ರಶ್ನೆಗೆ ಉತ್ತರಗಳನ್ನು, ಜೀವ ಮತ್ತು ಜೀವನದ ಬಗ್ಗೆ ಸಂಕ್ಷಿಪ್ತವಾದಂತಹ ಮಾಹಿತಿಯನ್ನು ಕೊಡ್ತದೆ.
ಏನು ಬೇಕಾದರೂ ನೀನು ಕೇಳಿ ತಿಳ್ಕೊಳ್ಬೋದು. ಇದೆಲ್ಲ ಆದಮೇಲೂ ನಿನಗೇನಾದರೂ ಪ್ರಶ್ನೆಗಳಿದ್ರೆ ಖಂಡಿತವಾಗ್ಲಿ ಕಣೆ, ನಾನು ಉಚಿತವಾಗಿ ನೀನು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡ್ತೀನಿ. ಆದರೆ ಈಗ ನೀನು ದಯಮಾಡಿ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಬೇಡ. ಈ ರೀತಿ ನಿನ್ನಂತಹ ದಡ್ರು, ಮುಟ್ಟಾಳ್ರು, ಮೂರ್ಖರು ಈ ರೀತಿ ಪ್ರಶ್ನೆಗಳನ್ನು ಹುಡುಕ್ತಾ ಹುಡುಕ್ತಾ ಹುಚ್ಚಾಸ್ಪತ್ರೆಗೆ ಹೋಗಿ ಸೇರ್ಕೊಂಡವ್ರು ಎಷ್ಟೋ ಜನ, ಮನೆ ಬಿಟ್ಟು ಓಡೋದವ್ರು ಎಷ್ಟೋ ಜನ. ಪರವಾಗಿಲ್ಲ, ಹುಚ್ಚಾಸ್ಪತ್ರೆ ಎಲ್ಲಾದರೂ ಇರಲಿ, ಮನೆ ಬಿಟ್ಟು ಓಡೋದ್ರು ಪರವಾಗಿಲ್ಲ. ಕೆಲವರು ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ರು. ನನ್ನೊಬ್ಬ ಸ್ನೇಹಿತ ಸತ್ತ, ಸೂಸೈಡ್ ಮಾಡ್ಕೊಂಡು ಸತ್ತ. ಡೆತ್ ನೋಟಲ್ಲಿ ಏನು ಬರ್ದವನೆ ಅಂದರೆ, ಸತ್ತ ನಂತರ ನಾನು ಎಲ್ಲೋಗ್ತೀನಿ ಅದನ್ನು ನೋಡ್ಬೇಕು, ಅದಕ್ಕೋಸ್ಕರ ನಾನು ಸಾಯ್ತಾ ಇದ್ದೀನಿ ಅಂತ ಆ ಒಂದು ಸೂಸೈಡ್ ನೋಟಲ್ಲಿ ಬರೆದಿಟ್ಬಿಟ್ಟು ಹೋಗ್ಬಿಟ್ಟು. ಈಗ ಅವನು ಸತ್ತೋದ, ಹೆಂಗೆ ಗೊತ್ತಾಗುತ್ತೆ ನಮಗೆ? ಸೊ ಮೂವತ್ತೆರಡು ವರ್ಷ ಅಷ್ಟೇ ಅವನಿಗೆ ವಯಸ್ಸು, ಎರಡು ಮಕ್ಕಳಿದ್ವು. ಯಾತಕ್ಕೋಸ್ಕರ ಸತ್ತ? ಸತ್ತ ನಂತರ ನಾನು ಏನಾಗ್ತೀನಿ ಅಂತ ನೋಡಬೇಕು, ಅದಕ್ಕೋಸ್ಕರ ಸಾಯ್ತಾ ಇದ್ದೀನಿ. ಇದು ಎಂಥ ಹುಚ್ಚಯ್ಯ. ಅದಕ್ಕೋಸ್ಕರ ನಾನು ಹೇಳೋದು ನಿಮಗೆ, ಮೊದಲು ಪ್ರಸ್ತುತ ಪ್ರೆಸೆಂಟಲ್ಲಿ ನೀವು ಏನೇನು ಮಾಡ್ತಾ ಇದ್ದೀರಾ, ಏನು ಮಾಡಬೇಕು, ಹೇಗೆ ಮಾಡಬೇಕು, ಇದನ್ನು ಮಾತ್ರ ನೋಡ್ಕೊಳ್ಳಿ. ಆ ವಯಸ್ಸಿಗೆ ಬಂದಾಗ ಖಂಡಿತವಾಗ್ಲೂ ಅದೆಲ್ಲವೂ ಕೂಡ ತಿಳಿಯುತ್ತೆ. ದಯವಿಟ್ಟು ನಾನು ಹೇಳೋದನ್ನು ಅಪಾರ್ಥ ಮಾಡ್ಕೊಳ್ಬೇಡ. ಮೊದಲು ನಿನ್ನ ಕರ್ತವ್ಯಗಳನ್ನು, ಜವಾಬ್ದಾರಿಗಳನ್ನು ಮುಗಿಸು. ಅದು ಮುಗ್ದಿದ ತಕ್ಷಣನೇ ಎಲ್ಲವೂ ನಿನಗೇ ಗೋಚರ ಆಗುತ್ತೆ. ನಾನೇನು ಹೇಳ್ಕೊಡ್ಬೇಕು ಅಂತಿಲ್ಲ, ನಿಸರ್ಗನೇ ಹೇಳ್ಕೊಟ್ಬಿಡುತ್ತೆ. ಕನ್ಸಲ್ಲಾದರೂ ನಿನಗೆ ಆ ಒಂದು ಪ್ರಶ್ನೆಗೆ ಉತ್ತರ ಸಿಗುತ್ತೆ, ಅಥವಾ ಯಾವುದೋ ಮೂಲಕ, ಯಾವುದೋ ಮಾಧ್ಯಮಗಳ ಮೂಲಕ, ಯಾರೋ ಸ್ನೇಹಿತರ ಮೂಲಕ ನಿನ್ನ ಕಿವಿಗೆ ಬಿದ್ದೇ ಬೀಳುತ್ತೆ. ನಾನು ಹೇಳೋದು ಪರಮಸತ್ಯ, ನನ್ನ ಅನುಭವಗಳನ್ನು ಹೇಳ್ತಾ ಇದ್ದೀನಿ. ನೀನೇನು ಆ ರೀತಿ ಮಾಡ್ಕೊಳಕ್ಕೆ ಹೋಗ್ಬೇಡಪ್ಪ, ಅದೇ ನಿನಗೆ ಉತ್ತರ ಸಿಕ್ಕೇ ಸಿಗುತ್ತೆ. ಆದ್ದರಿಂದ ಕರ್ತವ್ಯಗಳು, ಜವಾಬ್ದಾರಿಗಳನ್ನು ಮುಗಿಸು, ಡೆಫಿನೆಟ್ಲಿ ಸಿಗುತ್ತೆ.